ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಯಾಗಿ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿದ್ರೂ ಕೂಡ ರಾಜ್ಯದಲ್ಲಿ ಮಾತ್ರ ಶ್ರೀರಾಮನ ರಾಜಕೀಯ ಜಟಾಪಟಿ ಇನ್ನೂ ಕೂಡ ನಿಂತಿಲ್ಲ. ಕಾಂಗ್ರೆಸ್ನವರು ಶ್ರೀರಾಮನನ್ನ ಯಾಕೆ ಜಪಿಸ್ತಿದ್ದಾರೆ ಈಗ ಅಂತ ಹೇಳಿ ಬಿಜೆಪಿ ಟೀಕೆಯನ್ನ ಮಾಡ್ತಾ ಇರುವ ಬೆನ್ನಲ್ಲೇ ಕಾಂಗ್ರೆಸ್ನ ಒಬ್ಬೊಬ್ಬರೇ ನಾಯಕರು ಹೇಳಿಕೆಯನ್ನ ಕೊಡ್ತಿದ್ದಾರೆ. ಇದೀಗ ಸಚಿವ ದಿನೇಶ್ ಗುಂಡುರಾವ್ ಅವರು ಕೂಡ ಪ್ರತಿಕ್ರಿಯಿಸಿದ್ದಾರೆ. ಧರ್ಮದ ವಿಚಾರದಲ್ಲಿ ರಾಜಕಾರಣವನ್ನ ಅನವಶ್ಯಕವಾಗಿ ಮಾಡುವುದು ಒಳ್ಳೆಯದಲ್ಲ. ನಮ್ಮ ಸರ್ಕಾರ ಕೂಡ ಬಹಳಷ್ಟು ಕೆಲಸಗಳನ್ನ ಧಾರ್ಮಿಕವಾಗಿ ಮಾಡಿದೆ. ಒಂದು ದೇವಸ್ಥಾನ ಮಾತ್ರ ಮುಖ್ಯ ಅಲ್ಲ, ಎಲ್ಲ ದೇವಸ್ಥಾನವೂ ಕೂಡ ಮುಖ್ಯವಾಗುತ್ತೆ. ಧರ್ಮ ಎಲ್ಲರನ್ನೂ ಉಳಿಸುತ್ತೆ. ಯಾರೋ ಒಬ್ಬರಿಂದ ಧರ್ಮ ಅಲ್ಲ, ಧರ್ಮ ಎಲ್ಲರನ್ನೂ ಒಳಗೊಳ್ಳಬೇಕು ಅಂತ ದಿನೇಶ್ ಗುಂಡುರಾವ್ ಅವರು ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಸ್ವಾರ್ಥಕ್ಕೋಸ್ಕರ ಶ್ರೀರಾಮನನ್ನ ಬಳಸ್ಕೊಳ್ಬಾರದು. ಭಕ್ತಿ, ನಂಬಿಕೆ, ವಿಶ್ವಾಸದಿಂದ ಮಾಡಿದ್ರೆ ಎಲ್ಲರೂ ಕೂಡ ಗೌರವಿಸ್ತಾರೆ. ಶ್ರೀರಾಮ ಭಕ್ತರಿಗೋಸ್ಕರ ಇರಬೇಕೇ ವಿನಃ ಓಟಿಗೋಸ್ಕರ ಇರಬಾರ್ದು ಅಂತ ಹೇಳಿದ್ದಾರೆ ದಿನೇಶ್ ಗುಂಡುರಾವ್. ಇನ್ನು ಅಯೋಧ್ಯೆಗೆ ನಾವು ಹೋಗೋದಕ್ಕೆ ಯಾರ ಪರ್ಮಿಷನ್ ಕೂಡ ಬೇಕಾಗಿಲ್ಲ. ರಾಮ ಮಂದಿರ ಕಟ್ಟಿದ್ದಾರೆ, ಅದನ್ನು ನೋಡಬೇಕು. ಅಯೋಧ್ಯೆಗೆ ಹೋಗ್ತೀವಿ ಅನ್ನೋದನ್ನು ಹೇಳ್ಕೊಳ್ಬೇಕಾಗಿಲ್ಲ ಅಥವಾ ತೋರಿಸಿಕೊಳ್ಬೇಕಾಗಿಲ್ಲ. ರಾಮರಾಜ್ಯ ಅಂದರೆ ಅರ್ಥ ಏನು? ಹಿಂಸೆ ಸೃಷ್ಟಿ ಮಾಡೋದಾ? ರಾಜಕೀಯ ವಿರೋಧಿಗಳನ್ನು ಮಟ್ಟ ಹಾಕುವುದಾ? ಇದು ಯಾವ ರಾಮರಾಜ್ಯದ ಪರಿಕಲ್ಪನೆ ಅಂತ ಹೇಳಿ ದಿನೇಶ್ ಗುಂಡುರಾವ್ ಅವರು ಬಿಜೆಪಿಗರನ್ನ ಪ್ರಶ್ನೆ ಮಾಡಿದ್ದಾರೆ.